ತಗೋಳೇ... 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 ತಗೋಳೇ ನನ್ನೇ ತಗೋಳೇ. ಹೃದಯ ಬೇಕಾ, ಹೃದಯವಂತ ಬೇಕಾ, ತಗೋಳೇ ತೀರ್ಪು ತಗೋಳೇ. ಬೆರಳು ಕೊಟ್ಟ ಒಬ್ಬ ಟೀಚರ್ಗೆ ಅವದೇನು ಮಹಾ ಇಲ್ನೋಡೇ, ಕಣ್ಣು ಕೊಟ್ಟ ಒಬ್ಬ ಪ್ಲೇಯರ್ಗೆ ಅವದೇನು ಮಹಾ ಇಲ್ನೋಡೇ. ತಗೋಳೇ... ತಗೋಳೇ. ನಿನ್ನ ಒಪ್ಪಿಗೆ ಕೇಳದ ನನ್ನ ಎರಡು ಕಿವಿಗಳು ದಂಡ, ತಗೋಳೇ ಕಿವಿದಂಡ. ನಿನ್ನ ತಬ್ಬದ ನನ್ನ ತಬ್ಬಲಿ ಕೈಗಳು ಕೂಡ ದಂಡ, ತಗೋಳೇ ಕೈದಂಡ. ಹೃದಯದ ವೀಣೆ ಬಗದು ತೋರ್ಸೋ ದಮ್ಮಿರೋ ಕವಿ ನನ್ನೋಡೆ, ಕರುಳಿನ ತಂತಿ ನಾದದಲ್ಲಿ ದಿಲ್ ಇದ್ರೆ ನೀ ಹಾಡೇ. ತಗೋಳೇ... ತಗೋಳೇ. ಭಕ್ತರು ಮಾಡದ ಟ್ರಿಕ್ಸ್ಗಳಿಲ್ಲ ಮುಕ್ತಿ ಪಡೆಯಲು ಇಲ್ಲಿ ನೋಡಿ ಜಗದಲ್ಲಿ. ಪ್ರಾಣದ ಫ್ಲೈಟೇ ಬೇಕು ಅಂದರೆ ಅದರಲ್ಲೇ ಬರ್ತೀನಿ ಅಲ್ಲಿ ನಿನ್ನ ಬಳಿಗಲ್ಲಿ. ಕೈ ಕಾಲು ಸಕಲಾಂಗ ಸರ್ಪ್ರೈಸ್ ಕಣೆ ನನ್ನ ಲವ್ಗೆ, ನಿನ್ನೊಳಗೆ ಐಕ್ಯದ ಚಾನ್ಸ್ ಕೊಟ್ಟರೆ ಗುಡ್ ಬೈ ಕಣೆ ಈ ಮಣ್ಗೆ. ತಗೋಳೇ... ತಗೋಳೇ ನನ್ನೇ ತಗೋಳೇ. ಹೃದಯ ಬೇಕಾ, ಹೃದಯವಂತ ಬೇಕಾ, ತಗೋಳೇ ತೀರ್ಪು ತಗೋಳೇ. ಹೃದಯ ಸ್ವೀಕರಿಸೇ ಕೊಂಡು ಸಂಸ್ಕರಿಸೇ, ಪ್ರಾಣ ಪಯಣಿಸಲು ಶ್ರಾದ್ದ ಆಚರಿಸೇ. Now you can't me taste me, now you can taste me. ಈ ಜಗದಲ್ಲೇ ನಾನೇ ರಿಯಲ್ ಪ್ರೇಮಿ. ಸಾಯಿಸೇ... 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 ಸಾಯಿಸೇ ಪ್ರೀತಿ ಸಾಯಿಸೇ.
Thank you so much friends. Friends, ನಾನು ಹಾಡಿದಂಥ ಸಾಂಗು, ಮೂವಿ ಎಲ್ಲರೂ ಗೊತ್ತಿರುತ್ತೆ ಅಂತ ಹೇಳ್ತೀನಿ. ಇದು ಸ್ವಲ್ಪ ಸುಮಾರು ಇಲ್ಲ ಅಂತಂದ್ರೆ ಒಂದು ಹದಿನೈದು, ಒಂದು ಹದಿನೆಂಟು ವರ್ಷ ಆಗಿದೆ ಅಂತ ಅನ್ಕೋತೀನಿ ನಾನು. ಈ ಮೂವಿ ಬಂದು ಸೂಪರ್ ಸ್ಟಾರು. ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ, ತುಂಬ ಲವ್ ಸ್ಟೋರಿ ಇದೆ ಮತ್ತು ವಿಚಿತ್ರ ಈ ಮೂವಿ, ಓಕೆನಾ? ಸ್ವಲ್ಪ ತಲೆ ಕೆಡುತ್ತೆ ಈ ಮೂವಿಲಿ. ಏನಪ್ಪ ಅಂದರೆ ಲವ್ ಸ್ಟೋರಿ ಇರುತ್ತೆ, ಆದರೂ ತಲೆ ಕೆಟ್ಟರೂ ಒಳ್ಳೆ, ತುಂಬ ಒಳ್ಳೆ ಮೂವಿ ಉಪೇಂದ್ರದ್ದು. ಯಾರೆಲ್ಲ ನೋಡಿಲ್ಲ ನೋಡಿ ಫ್ರೆಂಡ್ಸ್, ಈ ಮೂವಿ ತುಂಬ ಚೆನ್ನಾಗಿದೆ. ಲವ್ ಸ್ಟೋರಿ, ಒಳ್ಳೆ ಕಾಮಿಡಿ ಎಲ್ಲ ಇರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ಆಡಿದಂಥ ಸಾಂಗು ಶಂಕರ್ ಮಹಾದೇವರು ತುಂಬ ವಾಯ್ಸ್ ಕೊಟ್ಟು ತುಂಬ ಚೆನ್ನಾಗಿ ಆಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ಲೈರಿಕಲೆಲ್ಲ ಹಂಸಲೇಖರೇ ಆಗಿರ್ತಾರೆ. ಈ ಮ್ಯೂಸಿಕ್ಕು ಬಂದ ತಕ್ಷಣ ಹಂಸಲೇಖರು ಯಾ ಯಾವುದು ಮ್ಯೂಸಿಕ್ ಅನ್ನೋದು ಎಲ್ಲರೂ ಕ ಕೆಲವರೆಲ್ಲ ಕಂಡುಹಿಡಿತಾರೆ ಹಳಬ್ರು ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಯಾಕೆಂದರೆ ಹಂಸಲೇಖ ಮ್ಯೂಸಿಕ್ ಮತ್ತು ಲೈರಿಕಲ್ ಡೈರೆಕ್ಟ್ರು ತುಂಬ ಚೆನ್ನಾಗಿರುತ್ತೆ ಅವ್ರದ್ದು ಫ್ರೆಂಡ್ಸ್, ಓಕೆನಾ? ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಎಲ್ರಿಗೂ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.